Hi friends, welcome to Bhavya R Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ಬೋದು, ರಿಲೇಟೆಡ್ ಟು ವ್ಯಾನಿಟಿ ಬ್ಯಾಗ್. ನನ್ನ ಹತ್ರನೂ ಒಂದಷ್ಟು vanity bag collections ಇದೆ. ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಅಂಡ್ ಅದ್ರ ಜೊತೆಗೆ ಈ ವಿಡಿಯೋ ಮಾಡೋದಕ್ಕೆ ಇನ್ನೊಂದು ಸ್ಪೆಷಲ್ ರೀಸನ್ ಏನಪ್ಪಾ ಅಂತಂದ್ರೆ, ಮಧ್ಯೆ ಮಧ್ಯೆ ಚಿಟ್ಟೆ ಬರ್ತಿದ್ದಾವೆ. ಏನಪ್ಪಾ ಅಂತಂದ್ರೆ, ಯಾವ್ಯಾವ costumeಗೆ ಯಾವ್ಯಾವ ಥರದ್ದು ವ್ಯಾನಿಟಿ ಬ್ಯಾಗ್ ಮ್ಯಾಚ್ ಆಗುತ್ತೆ, ಯೂಸ್ ಮಾಡ್ಬೋದು. ಅಂಡ್ ಹೆಣ್ಮಕ್ಳಿಗೆ ತುಂಬಾ ಕ್ರೇಜ್ ಇರುತ್ತೆ ವ್ಯಾನಿಟಿ ಬ್ಯಾಗ್. ಒಂದಿದ್ರೂ ಕೂಡ ಸಾಕಾಗಲ್ಲ, ಎರಡಿದ್ರೂ ಕೂಡ ಸಾಕಾಗಲ್ಲ. ಎಲ್ಲೇ ಔಟ್ಸೈಡ್ ಹೋದ್ರೂ ಕ್ಯೂಟಾಗಿ ಕಾಣಿಸ್ತು ವ್ಯಾನಿಟಿ ಬ್ಯಾಗ್ ಅಂತಂದ್ರೆ ನಾವು ಅದನ್ನ ತಗೊಂಡ್ ಬಂದೇ ಬರ್ತೀವಿ. ಸೊ ಆ ರೀತಿ ನನ್ನ ಹತ್ರನೂ ಒಂದಿಷ್ಟು ಕಲೆಕ್ಷನ್ಸ್ ಇದೆ ವ್ಯಾನಿಟಿ ಬ್ಯಾಗ್ದು. ಅದಕ್ಕಿಂತ ಮುಂಚೆ I want to tell you something. What is fashion? Fashion ಅಂತಂದ್ರೆ fashion is the heart and we are the canvas. Fashion ಅಂತ ಅನ್ನೋದು ಒಂದು ಕಲೆ. ಆ ಕಲೆಯನ್ನ ಮೂಡಿಸುವಂತಹ ಕ್ಯಾನ್ವಾಸ್ ಅಂದ್ರೆ ವೈಟ್ ಶೀಟ್ ನಾವಾಗಿರ್ತೀವಿ. So fashion not only for the rich people, ನಾವು ಕೂಡ ಮಾಡ್ಬೋದು. ನಮ್ಮ ಹತ್ರ ಏನಿದೆಯೋ, ಕಡಿಮೆ ಬಜೆಟ್ ಇರ್ಬೋದು, ಲೋ ಬಜೆಟ್ ಇರ್ಬೋದು, ಹೈ ಬಜೆಟ್ ಇರ್ಬೋದು, it completely ನಮಗೆ ಸಂಬಂಧಪಟ್ಟಿದ್ದು. ನಾವ್ ಹೇಗೆ ನಮ್ಮನ್ನ ತೋರಿಸ್ಕೊಂತೀವಿ, ನಾವ್ ಹೇಗೆ ನಮ್ಮನ್ನ ಪ್ರೆಸೆಂಟ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Not only depends on the branded products ಅಂತ ಇಲ್ಲ, ಎವ್ರಿಥಿಂಗ್ is there. ಪ್ರತಿಯೊಂದರಲ್ಲೂ ನಾವ್ ಹೇಗೆ ನಮ್ಮನ್ನ ನಾವು ಪ್ರೆಸೆಂಟ್ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟು. ಹಾ, ಇದಕ್ಕೆ ಬಂತು ಅಂತಂದ್ರೆ ನಾನು ಹೇಳಕ್ ಹೊರಟಿರೋದು ಅದೇನೆ, ಹೇಗೆ ಯೂಸ್ ಮಾಡೋದು ಅಂತ. ಅಥವಾ ತುಂಬಾ ಕಲೆಕ್ಷನ್ಸ್ ಇದ್ದಾಗ ಕನ್ಫ್ಯೂಷನ್ ಬೇಡ, ಒಂದೊಂದಕ್ಕೆ ಈ ತರ ಈ costumeಗೆ ಈ ತರ ವ್ಯಾನಿಟಿ ಬ್ಯಾಗ್ ಸೂಟ್ ಆಗುತ್ತೆ ಅಂತ ನಾವು ಫಿಕ್ಸ್ ಆಯ್ತು ಅಂತಂದ್ರೆ, ನಮ್ಗೆ ಆ ಪರ್ಫೆಕ್ಟ್ costumeಗೆ ಪರ್ಫೆಕ್ಟ್ ವ್ಯಾನಿಟಿ ಬ್ಯಾಗ್ ಹಾಕೊಳ್ಳೋದ್ರಿಂದ, ಹ್ಯಾಂಡ್ ಬ್ಯಾಗ್ ಹಾಕೊಳ್ಳೋದ್ರಿಂದ ಅಥವಾ ವಾಲೆಟ್ ಇರ್ಬೋದು ಹಾಕೊಳ್ಳೋದ್ರಿಂದ ನಮಗೊಂದು ಎಕ್ಸ್ಟ್ರಾ ಲುಕ್ ಚೆನ್ನಾಗಿ ಸಿಗುತ್ತೆ. ಮಿಸ್ ಮ್ಯಾಚ್ ಮಾಡಿ ಹಾಕೊಳ್ಳೋದ್ರಿಂದ ನಮ್ಗೆ ಅಷ್ಟು ಆ costumeಗೆ ಅಷ್ಟು ಸೂಟ್ ಆಗಲ್ಲ ಅಂತಂದ್ರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಬನ್ನಿ ಫ್ರೆಂಡ್ಸ್, ನನ್ನ ಹತ್ರ ಯಾವ್ಯಾವ ಕಲೆಕ್ಷನ್ಸ್ ಇದೆ ಆ್ಯಂಡ್ ಎಲ್ಲದನ್ನ ಎಷ್ಟು ಅದ್ರ ಬಜೆಟ್ ಎಷ್ಟಿರ್ಬೋದು, ಎಷ್ಟು ಕೊಟ್ಟಿದ್ದೀನಿ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ನನಗೆ ತುಂಬ ಇಷ್ಟವಾಗಿರುವಂತಹ ಬ್ಯಾಗ್ ಇದು. I like it, ನನಗೆ ತುಂಬ ಇಷ್ಟ ಆಗುತ್ತೆ ಇದು. ನೋಡಿ ಈ ವ್ಯಾನಿಟಿ ಬ್ಯಾಗ್ ಎಸ್, ಇದು ಬಂದು ತುಂಬ ಸಿಂಪಲ್ ಆಗಿದೆ ಆ್ಯಂಡ್ ತುಂಬ ಪಾರ್ಟಿ ವೇರ್, ತುಂಬ ಗ್ರ್ಯಾಂಡ್ ಲುಕ್ ಇದೆ, ನೋಡ್ಬೋದು. ಇದರಲ್ಲಿ ಏನಿಲ್ಲ, ಜಸ್ಟ್ ಈ ಥರ ಇದೆ. ತುಂಬ ಕ್ಯೂಟ್ ಆಗಿದೆ. ನಾನು ಜಯನಗರ ಹೋದಾಗ ತಗೊಂಡಿದ್ದು. ಇದ್ರ ಕಾಸ್ಟ್ ಬಂದು ಅರೌಂಡ್ ತ್ರೀ ಹಂಡ್ರೆಡ್. ನೋಡಿ, ತ್ರೀ ಹಂಡ್ರೆಡ್ಗೆ ಎಷ್ಟು ಚೆನ್ನಾಗಿದೆ. ಇವನ್ ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಸೊ ಇದನ್ನ ಯಾವಾಗ ಹಾಕೋಬಹುದು ಅಂತಂದ್ರೆ, ಈ ಥರದ ವ್ಯಾನಿಟಿ ಬ್ಯಾಗ್ನ ಇವನ್ ನಾವು ಜೀನ್ಸ್ಗೆ ಕೂಡ ಹಾಕೋಬಹುದು. ಅಂಡ್ ಇವನ್ ನಾವು ಪಾರ್ಟಿ ವೇರ್ ಡ್ರೆಸ್ಗಳನ್ನ ಹಾಕೊಂಡಾಗ ಇದನ್ನ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇವನ್ ನೈಟ್ ರಿಸೆಪ್ಷನ್ಗೂ ಕೂಡ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದು ರಿಸೆಪ್ಷನ್ ವೇರ್ಗೆ ಅಂತ ಹೇಳ್ಬಿಟ್ಟು ತಗೊಂಡಿರೋದು, ಲೈಕ್ ಪಾರ್ಟಿ ವೇರ್ಗೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇವನ್ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಇದ್ರ ಕಾಸ್ಟ್ ಬಂದು ತ್ರೀ ಫಿಫ್ಟಿ. ಸೊ ಇನ್ನೊಂದು ಬಂದು ಈ ತರ ಇದೆ. ಇದು ಅಷ್ಟೇ, ಇದು ಲೆದರ್ದು. ಇದು ಅಷ್ಟೇ ಸಿಂಪಲ್, ಇವನ್ ಕಾಟನ್ ಸ್ಯಾರಿಗೆ ಹಾಕೋಬಹುದು ನೋಡಿ. ಅಂಡ್ ಇದು ಏನಪ್ಪಾ ಅಂತಂದ್ರೆ ಲೈಕ್ ಇದನ್ನ ಟೂ ಇನ್ ಒನ್ ಎರಡು ರೀತಿ ಯೂಸ್ ಮಾಡ್ಬೋದು. ಇವನ್ ಹ್ಯಾಂಡ್ ಪರ್ಸ್ ಆಗು ಯೂಸ್ ಮಾಡ್ಬೋದು. ಏನಕ್ಕೆ ಅಂತಂದ್ರೆ ಇಲ್ಲಿ ರಿಮೂವ್ ರಿಮೂವ್ ಮಾಡೋದಕ್ಕೆ ನೋಡಿ ಇಲ್ಲಿದೆ, ಇಲ್ಲಿ ರಿಮೂವ್ ಮಾಡಿ ಹ್ಯಾಂಡ್ ಪರ್ಸ್ ಆಗು ಯೂಸ್ ಮಾಡ್ಬೋದು. ಅಂಡ್ ಇದನ್ನ ಸ್ಯಾರಿಗೆ ಹಾಕೋಬಹುದು, ನಾರ್ಮಲ್ ಚೂಡಿದಾರ್ಗೆ. ಇವಾಗ ನಾನು ಹಾಕೊಂಡಿದ್ದೀನಲ್ಲ ಚೂಡಿದಾರ್ಗೆ ನೋಡಿ. ಸೊ ಇದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನನಗೆ ನನ್ನ ತಂಗಿ ನನ್ನ ಮದುವೆ ಟೈಮಲ್ಲಿ ಗಿಫ್ಟ್ ಮಾಡಿದ್ದು. ಇದ್ರ ಜೊತೆ ಇನ್ನೂ ಒಂದು ಬ್ಯಾಗ್ ಇದೆ. ಚಿಟ್ಟೆ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಓಕೆ, ಅದು ಎಲ್ಲ ಆಫ್ಲೈನಲ್ಲೇ ಪರ್ಚೇಸ್ ಮಾಡಿರೋದು, ನಾನು ಯಾವುದೂ ಆನ್ಲೈನಲ್ಲಿ ತಗೊಂಡಿಲ್ಲ. ಇನ್ನೊಂದು ಬಂದು ಇದಿದೆ. ಇದು ಮತ್ತೆ ಫಸ್ಟ್ ತೋರಿಸಿದ್ನಲ್ಲ, ಅದು ನನ್ನ ತಂಗಿ ನನ್ನ ಮದುವೆಗೆ ಗಿಫ್ಟ್ ಮಾಡಿದ್ದು ನೋಡಿ. ಇದು ಅಷ್ಟೇ ತುಂಬಾ ಕಂಪಾರ್ಟ್ಮೆಂಟ್ ಇದೆ. ಇದನ್ನು ಅಷ್ಟೇ ಇವನ್ ಕಾಟನ್ ಸ್ಯಾರಿ ಅಥವಾ ಎಲ್ಲಾದ್ರೂ ಲೈಕ್ ವುಮೆನ್ಸ್ ಕಿಟಿ ಪಾರ್ಟಿ ಇದ್ದಾಗ ಸ್ಟೈಲಾಗಿ ಈ ತರ ಹಾಕೊಂಡು ಹೋಗ್ಬೋದು ನೋಡಿ. ಈ ತರ ಹಾಕೊಂಡು ಹೋಗ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಹ್ಯಾಂಡಿಗೆ ಹಾಕೊಂಡು ಹೋಗೋದ್ರಿಂದ. ಸೊ ಇದು ಅಷ್ಟೇ ಆಫ್ಲೈನ್ ಅಲ್ಲೇ ತಗೊಂಡಿದ್ದು. ಇದು ಅರೌಂಡ್ ಎರಡರಿಂದ ಸೇರಿಸಿ ತೌಸಂಡ್ ಫೈವ್ ಹಂಡ್ರೆಡ್ ಇರ್ಬೋದು. ಬಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾವು ಎಷ್ಟು ದುಡ್ಡು ಕೊಡ್ತೀವಿ ಅನ್ನೋದಕ್ಕಿಂತ ಆ ದುಡ್ಡಿಗೆ ತಕ್ಕನಾಗೆ ಕ್ವಾಲಿಟಿ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಆ್ಯಂಡ್ ಇನ್ನೊಂದು ಬಂದು ಇದು ಇದು ಅಷ್ಟೇ ಇಲ್ಲೇ ಇದು ಜಯನಗರ ಅಲ್ಲಿ ಶಾಪಿಂಗ್ ಮಾಡಿದ್ದು. ಇದು ಅರೌಂಡ್ ಟೂ ಫಿಫ್ಟಿ. ಇದು ತುಂಬ ಸಿಂಪಲ್ ವೇರು, ನಾರ್ಮಲ್. ಇಲ್ಲೇ ಎಲ್ಲಾದರೂ ಹೊರಗಡೆ ಔಟ್ಸೈಡ್ ಹೋದಾಗ, ಮನೆ ಹತ್ರನೇ ಔಟ್ಸೈಡ್ ಹೋದಾಗ ಹಾಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ. ಇದನ್ನೆಲ್ಲ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಯಾವ್ಯಾವ ಥರ ಲುಕ್ ಕೊಡುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಈವನ್ ಇದೆಲ್ಲ ಚೂಡಿದಾರ್ಗೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ಅಷ್ಟೇ ಸಿಂಪಲ್ ಆಗಿ ಸ್ಯಾರಿ ವೇರ್ಗೂ ಚೆನ್ನಾಗಿ ಕಾಣಿಸುತ್ತೆ. Even cotton wear, even ಸಿಲ್ ಸಲ್ ಸಲ್ವಾರಿಗೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಬಂದು ನನ್ನ ಹತ್ರ ಈ ಥರ ಬ್ಯಾಗ್ ಇದೆ. ಇವಾಗಂತೂ ಹೆಣ್ಮಕ್ಳಿಗೆ ಇದು ತುಂಬಾನೇ ಇಷ್ಟ ಆಗುತ್ತೆ ನೋಡಿ. ಇದು ಅಷ್ಟೇ ತುಂಬ ಕಂಪಾರ್ಟ್ಮೆಂಟ್ ಇದೆ, ಒಂದು ಎರಡು, ಇವನ್ ಹಿಂದೆ ಕೂಡ ಇದೆ. ಅಂಡ್ ಈ ಥರದ ಬ್ಯಾಗ್ ಅಂತೂ ಇವಾಗ ತುಂಬಾ ಹುಡುಗಿರ್ಗೆ ಲೈಕ್ ಆಗುತ್ತೆ. Because ಏನಕ್ಕೆ ಅಂತಂದ್ರೆ I am also mother, ನನಗೂ ಒಬ್ಳು ಮಗಳಿದ್ದಾಳೆ. ನಾನೆಲ್ಲಾದ್ರೂ ಹೋಗ್ಬೇಕಂತಂದ್ರೆ ನನ್ನ ಮಗಳನ್ನ ನನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕು. ಸೊ ಆ ಥರ ಇದ್ದಾಗ ಈ ಥರ ಬ್ಯಾಗು ತುಂಬಾನೇ ಮ್ಯಾಚ್ ಆಗುತ್ತೆ. ಅವಳ ಡ್ರೆಸ್ಸು ಇಟ್ಕೊಬೋದು, ನನ್ನ ಡ್ರೆಸ್ಸು ಇಟ್ಕೊಬೋದು, ಅವಳಿಗೆ ಬೇಕಾಗಿರುವಂತಹ ನೆಸೆಸರಿ ಥಿಂಗ್ಸ್ ಎಲ್ಲ ಇದ್ರಲ್ಲಿ ಇಟ್ಕೊಂಡು ಹೋಗ್ಬೋದು. ಈವನ್ ಬಿಸ್ಕೆಟು, ಈವನ್ ವಾಟರು ಎಲ್ಲ ಇಟ್ಕೊಂಡು ಹೋಗ್ಬೋದು. ಇದು ಅಷ್ಟೇ ಆಫ್ಲೈನಲ್ಲಿ ತೊಗೊಂಡಿರೋದು. ಇದು ಅರೌಂಡ್ ತೌಸಂಡ್ ಹಂಡ್ರೆಡು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಒಳಗಡೆನೂ ತುಂಬ ಕಂಪಾರ್ಟ್ಮೆಂಟ್ಗಳಿದೆ. ಈ ಥರದ್ದು ನಾವು ತುಂಬ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಮಗುನ ಎತ್ಕೊಂಡು ಇದು ಮಾಡೋಕ್ಕಾಗಲ್ಲ, ಮಗುನೂ ಎತ್ಕೊಂಡು ಈ ಥರ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. ಇದು ಅಂತಂದರೆ ಆರಾಮಾಗಿ ನಾವು ಶೋಲ್ಡ್ರಿಗೆ ಹಾಕ್ಕೊಂಡ್ಬಿಡ್ಬೋದು. ಸೊ ಮಗು ಇದ್ದವರು, ನಾನಂತೂ ಇದನ್ನ ಜಾಸ್ತಿ ಪ್ರಿಫರ್ ಮಾಡ್ತೀನಿ, ಜಾಸ್ತಿ ಹಾಕ್ಕೊಂಡು ಹೋಗ್ತೀನಿ. ನನಗಿದು ತುಂಬ ಇಷ್ಟ. ನೆಕ್ಸ್ಟ್ ಬಂದು ಈ ಥರದ್ದು ಬಂದು ಇದು ನಾನು ವಿಶಾಲ್ ಮೆಗಾ ಮಾರ್ಟಲ್ಲಿ ತಗೊಂಡಿರೋದು. ಎಲ್ಲಾದರೂ ಗ್ರಾಸರೀಸ್ ಬೈ ಮಾಡಕ್ ಹೋದಾಗ ಅಥವಾ ಗ್ರೀನ್ ಹೌಸಿಗೆ ಅಂತ ಹೋದಾಗ ಅಥವಾ ಎಲ್ಲೇ ಇಲ್ಲೇ ಹಾಗೆ ಹೋದಾಗ ಏನಾದರೂ ಸುಮ್ಮನೆ ಎಮರ್ಜೆನ್ಸಿ ಏನಾದರೂ ಮೊಬೈಲ್ ಇಟ್ಕೊಳ್ಳೋದಿಕ್ಕೂ ಚೆನ್ನಾಗಿದೆ, ಇವನ್ ಮನಿ ಇಟ್ಕೊಳ್ಳೋದಿಕ್ಕೂ ಚೆನ್ನಾಗಿದೆ. ಆಲ್ಮೋಸ್ಟ್ ಚಿಕ್ಕದಾಗಿದ್ರು ದೊಡ್ಡದಾಗಿದೆ ಕಂಪಾರ್ಟ್ಮೆಂಟ್ ಎಲ್ಲ. ಸೊ ನೋಡಿ, ಇದು ಅಷ್ಟೇ ಟೂ ಹಂಡ್ರೆಡ್, ಇಲ್ಲೇ ವಿಶಾಲ್ ಮೆಗಾ ಮಾರ್ಟಲ್ಲಿ ತಗೊಂಡಿದ್ದು. ಇನ್ನೊಂದು ಬಂದು ನನ್ನ ಮಗಳಿಗೆ ಅಂತ ತಗೊಂಡಿರೋದು. ಆ್ಯಕ್ಚುಲಿ ಹುಡುಗಿರು ಅಂತಂದರೆ ತುಂಬ ಲೈಕ್ ಮಾಡ್ತಾರೆ, ಎಲ್ಲೇ ಹೋದ್ರೂ ಬೇಕು ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಕ್ಯೂಟಾಗಿದೆ ಇದು. ಅವ್ರಿಗೆ ಟೂ ಇನ್ ಒನ್ ಆಗುತ್ತೆ, ಅವ್ರಿಗೆ ಆಟ ಆಡೋದಿಕ್ಕೂ ಆಗುತ್ತೆ. ಆ್ಯಂಡ್ ಈವನ್ ಸಿ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಸೊ ಇದು ಗೊಂಬೆ ಥರನೇ ಅನ್ಸುತ್ತೆ, ಬಟ್ ಇದು ಹ್ಯಾಂಡ್ ಬ್ಯಾಗ್.
ಚಿಟ್ಟೆ ಕರ್ಕೊಂಡು ಹೋದಾಗ ತುಂಬ ಲೈಕ್ ಮಾಡಿದ್ರು ಅಂತ ಅಂದ್ಬಿಟ್ಟು ಕೊಡ್ಸ್ಕೊಂಡ್ಬಂದೆ. ಇದು ಅಷ್ಟೇ, ವಿಶಾಲ್ ಮೆಗಾ ಮಾರ್ಟಲ್ಲಿ ತೊಗೊಂಡಿದ್ದು, ಅರೌಂಡ್ ಟೂ ಹಂಡ್ರೆಡ್ ರುಪಿ ಅಷ್ಟೇ. ಸೊ ನೋಡಿ ಫ್ರೆಂಡ್ಸ್, ಇದಿಷ್ಟು ನನ್ನ ಹತ್ರ ಇರುವಂತಹ vanity bag collections. ನಿಮ್ಗೊಂದು ಐಡಿಯಾ ಬಂದಿದೆ ಅಂತ ಅನಿಸುತ್ತೆ. ಸೊ ಯಾವಾಗ ನಮಗೆ ಯಾವ್ಯಾವ ಡ್ರೆಸ್ಸಿಗೆ ಯಾವ್ಯಾವ ಥರ ಮ್ಯಾಚ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿದ್ರೆ ಚೆನ್ನಾಗಿರುತ್ತೆ, ನಮ್ಮನ್ನು ನಾವು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೋಬೋದು. ಆ್ಯಂಡ್ ಇದೆಲ್ಲ ತುಂಬ ಕಾಸ್ಟ್ಲಿ ಏನಿಲ್ಲ. ನನ್ನ ಇಡೀ vanity bag collections ಬಂದು around one two around three thousand ಒಳಗಡೆನೆ ನನ್ನ ಹತ್ರ ಇಷ್ಟು ಕಲೆಕ್ಷನ್ಸ್ ಇದೆ. ನಾನು ಸ್ಪೆಂಡ್ ಮಾಡಿರೋದು ಅರೌಂಡ್ ತ್ರೀ ತೌಸಂಡು. ಒಂದೇ ಸರಿ ಸ್ಪೆಂಡ್ ಮಾಡಿಲ್ಲ, ಹೋದಾಗ ಲೈಕ್ ಆದಾಗ ತೊಗೊಂಡು ಬಂದಿರೋದು. ನಾನಿವಾಗ ನಿಮಗೆ ವಿಡಿಯೋ ಹಾಕ್ತೀನಿ, ಯಾವ್ಯಾವ ವ್ಯಾನಿಟಿ ಬ್ಯಾಗು ಯಾವ ಥರ ಲುಕ್ ಕೊಡುತ್ತೆ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ನೋಡಿದ್ರಿ ಅಲ್ವಾ vanity bag collections ಮತ್ತು ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಂದ್ಬಿಟ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ friends. Thank you for watching. ಮತ್ತೆ ಹೊಸ ವಿಡಿಯೋ ಒಂದಿಗೆ ಸಿಗೋಣ. Bye friends, take care.